ನಿನ್ನೆಯಷ್ಟೇ ಅಮಿತ್ ಶಾ ಅವರು ಬಂದಿದ್ರು ರಾಜ್ಯಕ್ಕೆ. ಆಗ ನೋಡ್ಬೇಕಾಗಿತ್ತು ನೋಡಿ ರಾಜ್ಯಾಧ್ಯಕ್ಷರ ದಂಗಲ್ ವಿಚಾರ ಎಷ್ಟರ ಮಟ್ಟಿಗೆ ತಾರಕಕ್ಕೇರಿತ್ತು ಅನ್ನುವಂಥದ್ದು. ಒಬ್ಬೊಬ್ಬರೋಗಿ ಒಂದೊಂದು ರೀತಿಯಾಗಿ ದೂರು ಕೊಟ್ಟಿದ್ದಾರೆ ಅಮಿತ್ ಶಾ ಅವರ ಹತ್ರ. ಒಂದಷ್ಟು ಜನರು ವಿಜೇಂದ್ರ ಅವರ ಪರವಾಗೇ ಮಾತನಾಡಿದ್ದಾರೆ, ಮತ್ತೊಂದಿಷ್ಟು ಜನರು ಅವರ ವಿರುದ್ಧ ಮಾತನಾಡಿದ್ದಾರೆ. ಇನ್ ಮೋರ್ ಓವರ್ ಅಮಿತ್ ಶಾ ಅವರು ತಿಳ್ಕೊಂಡ್ರು ಹೆಂಗಿದ್ದಾರೆ ವಿಜೇಂದ್ರ ಅವರು ಈಗ ರಾಜ್ಯದಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ತಾ ಇದ್ದಾರಾ, ಎಲ್ಲರ ಜೊತೆಗೆ ಚೆನ್ನಾಗಿದ್ದಾರಾ ಅಂತ ಮಾಹಿತಿಯನ್ನ ಪಡ್ಕೊಂಡಿದ್ದಾರಂತೆ. ವಿಜೇಂದ್ರ ಬದಲಾವಣೆಗೆ ಭಿನ್ನರು ಮತ್ತೆ ಬಿಗಿಪಟ್ಟನ ಹಿಡಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಮಿತ್ ಶಾ ಅವರು ಇರುವಾಗಲೇ ಪ್ರತ್ಯೇಕ ಸಭೆಯನ್ನು ನಡೆಸಿದ್ದಾರೆ ಭಿನ್ನರು. ಅಮಿತ್ ಶಾ ಜೊತೆಗೆ ವಿಜೇಂದ್ರ, ಬೊಮ್ಮಾಯಿ, ಅಶೋಕ್ ಅವರು ಒಂದ್ ಕಡೆ ಚರ್ಚೆ ಮಾಡ್ತಾ ಇದ್ರೆ ಮತ್ತೊಂದು ಕಡೆ ಭಿನ್ನರು ತಮ್ಮದೇ ರೀತಿಯಲ್ಲಿ ಚರ್ಚೆ ಮಾಡಿದ್ದಾರೆ. ನೋಡಿ, ಎರಡೂ ಸಂದರ್ಭದ ಆ ಫೋಟೋಗಳು ಮತ್ತು ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ ಅಮಿತ್ ಶಾ ಅವರನ್ನ ಭೇಟಿಯಾಗಿರ್ತಕ್ಕಂಥ ಪರಿ ಇದೆಯಲ್ಲ, ವಿಜೇಂದ್ರ ಅವರು, ಬೊಮ್ಮಾಯಿ ಅವರು, ಆರ್ ಅಶೋಕ್ ಅವರು ಒಟ್ಟಿಗೆ ಮೂರು ಜನ ಹೋಗಿ ಅಮಿತ್ ಶಾ ಅವರಿಗೆ ಹೂ ಬೊಕ್ಕೆ ಕೊಟ್ಟು ಅವ್ರ ಜೊತೆಗೆ ಫೋಟೋ ತೆಗೆಸ್ಕೊಂಡಿದ್ದಾರೆ. ಅಲ್ಲಿಗೆ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಬಣ ರಾಜಕೀಯ ಇಲ್ಲ, ಬಂಡಾಯ ಇಲ್ಲ, ವಿಜಯೇಂದ್ರ ಅವರ ನಾಯಕತ್ವದಲ್ಲೇ ಪಕ್ಷ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಅನ್ನುವ ಸಂದೇಶವನ್ನ ಕೊಟ್ಟಿದ್ದಾರೆ. ಮತ್ತು ನಮ್ಮ ನಾಯಕ ವಿಜಯೇಂದ್ರ ಅವರೇ ಅನ್ನುವ ಮೆಸೇಜ್ ಅನ್ನು ಅಮಿತ್ ಶಾ ಅವರಿಗೆ ರವಾನಿಸಿದ್ದಾರೆ. ಆದರೆ ಇಲ್ಲ ಇಲ್ಲ, ನೀವೇನೇ ಮಾಡಿದ್ರು ಸಹ ನಾವು ವಿಜಯೇಂದ್ರ ಅವರನ್ನ ಒಪ್ಕೊಳ್ಳೋದಿಕ್ಕೆ ಸುತಾರಾಮ್ ರೆಡಿಯಾಗಿಲ್ಲ ಅನ್ನುವ ರೀತಿಯಲ್ಲಿ ಬಂಡಾಯದ ನಾಯಕರು ತಮ್ಮದೇ ರೀತಿಯಲ್ಲಿ ಸಭೆಯನ್ನ ಮಾಡಿರ್ತಕ್ಕಂಥದ್ದು. ಈ ಬಂಡಾಯದ ನಾಯಕತ್ವ ಎಗೇನ್ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ ವಹಿಸ್ಕೊಂಡಿದ್ದಾರೆ. ಆದ್ರೆ ಏನ್ ಗೊತ್ತಾ ವಿಪರ್ಯಾಸ, ಯತ್ನಾಳ್ ಅವರು ಸದ್ಯ ಪಕ್ಷದಲ್ಲಿ ಇಲ್ಲ, ಅವರನ್ನ ಉಚ್ಚಾಟನೆ ಮಾಡಿದ್ದಾಗಿದೆ. ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ನಂತರ ಎಲ್ಲೋ ಒಂದಷ್ಟು ಪರಿಸ್ಥಿತಿಗಳು ಸರಿ ಹೋಗಬಹುದು, ಎಲ್ಲರೂ ಬಾಯಿ ಮುಚ್ಕೊಳ್ಬಹುದು, ಬಾಯಿಗೆ ಬೀಗ ಹಾಕಬಹುದು ಅಂತ ಅನ್ಕೊಂಡಿದ್ರು ಹೈಕಮಾಂಡ್ ನಾಯಕರು. ಆದ್ರೆ ಹಂಗಿಲ್ಲ, ಬಾಯಿಗೆ ಬೀಗ ಹಾಕಿದಂತೆ ನಟಿಸುತ್ತಾ ಇದ್ದಾರೆ ವಿನಃ ನಿಜವಾಗ್ಲೂ ಸಹ ಬಂಡಾಯ ಅನ್ನುವಂಥದ್ದು ಶಮನವಾಗಿಲ್ಲ. ಅದರಲ್ಲೂ ಪ್ರಮುಖವಾಗಿ ಇಷ್ಟೂ ದಿನಗಳ ಕಾಲ ಸುಮ್ಮನಿದ್ದಂತಹ ಬಂಡಾಯ ನಾಯಕರು ಭಿನ್ನರು ಅಮಿತ್ ಶಾ ಅವರ ಅಮಿತ್ ಶಾ ಅವರು ಬಂದ ದಿನವೇ ಇವರು ಸಭೆ ಮಾಡ್ತಾರೆ ಅನ್ನೋದಾದ್ರೆ ವೆರಿ ಕ್ಲಿಯರ್ಲಿ ಅಮಿತ್ ಶಾ ಅವರಿಗೆ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಸರ್, ನೀವೇನೇ ಮಾಡಿದ್ರು ಸಹ ನಾವಂತೂ ವಿಜೇಂದ್ರ ಅವರನ್ನ ನಾಯಕ ಅಂತ ಒಪ್ಕೊಳ್ಳೋದಿಕ್ಕೆ ರೆಡಿಯಾಗಿಲ್ಲ ಅನ್ನುವ ಸಂದೇಶವನ್ನ ಬಹಳ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ಬಹುಶಃ ಅಮಿತ್ ಶಾ ಅವರು ಈ ಸದ್ಯ ರಾಜ್ಯ ಬಿಜೆಪಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಪರಿಸ್ಥಿತಿಗಳು, ಪರ ಮತ್ತು ವಿರೋಧದ ಪರಿಸ್ಥಿತಿಗಳನ್ನ ಡೆಲ್ಲಿಗೆ ತಗೊಂಡು ಹೋಗಿ ಅಲ್ಲಿ ಆ ರಾಷ್ಟ್ರಾಧ್ಯಕ್ಷರ ಜೊತೆಗೆ ಏನಾದ್ರೂ ಮಾತನಾಡ್ತಾರಾ, ಬದಲಾವಣೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಚರ್ಚೆ ಮಾಡ್ತಾರಾ ಏನೋ ಗೊತ್ತಿಲ್ಲ. ಯಾಕೆ ಅಂದರೆ ಈಗ ಒಂದು ಕಡೆ ಒನ್ ಸೈಡೆಡ್ ಆಗಿ ಎಲ್ಲೋ ಒಂದು ಕಡೆ ಬಿಜೆಪಿ ಹೈಕಮಾಂಡ್ ಕ್ರಮವನ್ನ ತೆಗೆದುಕೊಂಡಿದೆ ಅನ್ನುವ ಒಂದು ನೋವು ಭಿನ್ನರಿಗಿದೆ. ನೀವು ಎರಡೂ ಕಡೆಯೂ ಸಹ ಸಮಾನವಾಗಿ ತಾವು ಕ್ರಮಗಳನ್ನ ಕೈಗೊಳ್ಳಬೇಕಾಗಿತ್ತು, ಆದ್ರೆ ಎಲ್ಲೋ ಒಂದು ಕಡೆ ಒಂದೇ ಸೈಡು ನೀವು ಕ್ರಮವನ್ನ ಕೈಗೊಂಡು ಬಿಟ್ರಿ. ಸೊ ಹಾಗಾಗಿ ಇದಕ್ಕೆ ನಮ್ಮ ಸಹಮತ ಇಲ್ಲ ಅಂತ ಹೇಳ್ಕೊಂಡಿದ್ದಿದೆ. ಸೊ ಹಾಗಾಗಿ ಬಹುಶಃ ಅಮಿತ್ ಶಾ ಅವರು ನಿನ್ನೆ ನಡೆದಿರ್ತಕ್ಕಂಥ ಎಲ್ಲಾ ಸಂದರ್ಭಗಳನ್ನ ಗಮನಿಸಿ ಮುಂದಿನ ದಿನಗಳಲ್ಲಿ ಏನಾದರೂ ಬೇರೆ ರೀತಿಯಾದಂಥ ಕ್ರಮಕ್ಕೆ ಮುಂದಾಗ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು.